Kudige ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮಾದಲಪುರ ಗ್ರಾಮದಲ್ಲಿ ವಾಸ ಇರುವ ಕೂಡಿಗೆ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ಶೀಲಾ ಯಶೋಧ ಅವರ ವಾಸದ ಮನೆ ಹಾಗೂ ಕೊಟ್ಟಿಗೆಗೆ ಭಾರೀ ಗಾತ್ರದ ಮರಗಳು ಬಿದ್ದು ಮನೆಯ ಶೀಟುಗಳು ಪುಡಿಪುಡಿಯಾಗಿದ್ದು ಹಾಗೂ ಫಸಲು ಬಂದ ಅಡಿಕೆ ಮರಗಳು ನೆಲಕಚ್ಚಿದ್ದು ಸಾವಿರಾರು ರೂಪಾಯಿ ನಷ್ಟ ಸಂಭವಿಸಿದೆ. ಫಸಲಿಗೆ ಬಂದ 10ಕ್ಕೂ ಹೆಚ್ಚು ಅಡಿಕೆ ಮರಗಳು ನೆಲ ಕಚ್ಚಿವೆ ಎಂದು ತಮ್ಮ ಅಳಲನ್ನ ತೋಡಿಕೊಂಡರು. ಇದೇ ಸಂದರ್ಭದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಕೂಡಿಗೆ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯೆ ಯಶೋಧ ಶೀಲಾ ಮಾತನಾಡಿ, ನಮ್ಮ ತೋಟದಲ್ಲಿ ಕೆಲಸ ನಿರ್ವಹಿಸುತ್ತಿದ್ದ ಕಾರ್ಮಿಕರು ಮನೆಯಲ್ಲಿ ವಾಸವಿದ್ದರು. ಅವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಆದರೆ ಕೊಡಗು ಜಿಲ್ಲೆಯಲ್ಲಿ 15 ದಿನಗಳಿಂದ ಬಿದ್ದ ಮಳೆಗೆ ನಮಗೆ ಸೇರಿದ 10ಕ್ಕೂ ಹೆಚ್ಚು ಫಸಲು ಬಂದ ಅಡಿಕೆ ಮರಗಳು ನೆಲಕಚ್ಚಿವೆ. ಮನೆ ಮೇಲೆ ಬಿದ್ದ ಅಡಿಕೆ ಮರಗಳು, ಮನೆಯ ಸೀಟುಗಳು ಎಲ್ಲ ಪುಡಿಪುಡಿಯಾಗಿವೆ. ನಮಗೆ ಆದಷ್ಟು ಬೇಗನೆ ಸರ್ಕಾರದಿಂದ ಪರಿಹಾರವನ್ನ ಕೊಡಬೇಕು ಎಂದು ಕೂಡಿಗೆ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯೆ ಯಶೋಧ ಶೀಲಾ ತಮ್ಮ ಅಳಲನ್ನ ಮಾಧ್ಯಮಗಳೊಂದಿಗೆ ತೋಡಿಕೊಂಡರು.
ನಾನು ನಮಸ್ಕಾರ. ನಾನು ಬಂದು ಕೂಡಿಗೆ ಗ್ರಾಮ ಪಂಚಾಯತಿ ಸದಸ್ಯೆ, ಮಾಜಿ ಸದಸ್ಯೆ, ಮರ್ಲಾಪುರ ಗ್ರಾಮ. ನಮ್ಮದು ನಿನ್ನೆ ಮೊನ್ನೆ ಎಲ್ಲ ಗಾಳಿ ಮಳೆ ಜೋರಾಗಿ ಬಂದು ಎಲ್ಲ ಅಡಿಕೆ ಗಿಡ ಎಲ್ಲ ಲೈನ್ ಮೇಲೆ ಬಿದ್ದು, ಮತ್ತು ಲೈನಲ್ಲಿ ಇರೋಂಥ ಜನಗಳು ರಾತ್ರಿ ಮಲಗಿದ್ದಾಗ ಅವರೂ ಓಡಿ ಬಂದು ಪಾಪ ಜೀವ ರಕ್ಷಣೆ ಮಾಡಿಕೊಂಡ್ರು. ನಮ್ಮ ಮನೆ ಒಳಗಡೆ ಓಡಿ ಬಂದರು. ಇಲ್ಲಾಂದರೆ ಅವರಿಗೂ ಜೀವಕ್ಕೆ ಅಪಾಯ ಇತ್ತು. ಆದಷ್ಟು ಫುಲ್ಲು ಅಡಿಕೆ ಎಲ್ಲ ನೆಲಕಚ್ಚಿ, ಅಡಿಕೆ ಮತ್ತು ಇದು ಬಾಳೆ, ತೆಂಗು ಎಲ್ಲ ಬಿದ್ದು ಹೋಗಿದೆ. ಇದಕ್ಕೆ ಸರ್ಕಾರದವರು ಏನು ಅಂತ ಹೇಳಿ ಎಷ್ಟು ನನಗೆ ಸ್ವಲ್ಪ ಪರಿಹಾರ ಮಾಡಿಕೊಟ್ರೆ ಒಳ್ಳೆಯದಾಗುತ್ತೆ. ನಾವು ರೈತರು ಇಷ್ಟೆಲ್ಲ ಕಷ್ಟಪಟ್ಟು ಬೆಳೆದು ಈ ರೀತಿ ಆಗ್ತಾ ಇದೆ ಎಲ್ಲ. ದಯವಿಟ್ಟು ತಾವು ಇದನ್ನು ಬಂದು ಇನ್ಸ್ಪೆಕ್ಷನ್ ಮಾಡಿ ಇದಕ್ಕೇನು ಪರಿಹಾರ ತಾವು ಕೊಡಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ಬೇಡ್ಕೊಳ್ತೀನಿ. ಇದೇನಾಯ್ತಾರೆ ಎಷ್ಟೊತ್ತಿಗೆ ಬರ್ತಾವೋ ಗೊತ್ತಿಲ್ಲ.
ಯಾಕಂದರೆ ಈ ಊರಂದರೆ ಫೇಮಸ್ಸು, ಪಂಚಾಯತಿಯವರು ಅವರು ಇವರು ಬರ್ತಾ ಇರ್ತಾರೆ.
ಹಾಂ.
ಈಗ ಹಂಗೆ ಸುತ್ತ ಬಂದ್ರಾ?
ಗೊತ್ತಾ ಬಂದು ಬಿಡ್ಕೊಂಡು.
ಅಲ್ಲಿ ಮಾಡಬೇಡ ಅಂತ ಹೇಳಿದ್ದೆ, ಅಲ್ಲಿ ಮಾಡಿದ್ರ ಅಲ್ಲಿನೂ ಕಟ್ಟ ಕೊಚ್ಚಾಕಿದ್ರ ಮೇಲೆದು?
ಎಲ್ಲಿ? ಸೈಡ್ ಒಳಗಡೆ ಬಂತಲ್ಲ.
ಹ್ಞೂ.
ಅದು ಮಾತ್ರ ಕೊತ್ಕೊಂಡು ಅಷ್ಟೇ.
ಮರ ಇದೆ ತಾನೇ, ಗಾಳಿ ಬರುತ್ತೆ, ನೀವು ಪಳ್ಳು ಕೊಚ್ಚಾಕಿದ್ರೆ ಏನು?
ಇಲ್ಲ, ಬಳ್ಳ ಗೊತ್ತಿಲ್ಲ, ಸೈಡ್ ಸೈಡ್ ಮಾತ್ರ ಒತ್ತಿ ಹಂಗೆ ಮುಚ್ಚಿ ಅಲ್ಲಿಗೆ ನೋಡ್ಕೊ.
ಇವು ಲೋಕ ಎಷ್ಟೊತ್ತಿಗೆ ಬರ್ತಾರೆ? ಹೊಟ್ಟೆ ಉರಿ, ನಾ ದಾಟ್ತೀನಿ ಆ ಕಡೆ. ಎಷ್ಟು ಚೆನ್ನಾಗಿದೆ ಇದು. ಏನೋ ಹೊಟ್ಟೆ ನಾನು ಆಗ್ತಾ ನಿಂತ್ರೆ
ಪೇಪರಲ್ಲೆಲ್ಲ ಬಂದ್ಬಿಡ್ತೀರಿ ಸ್ವಲ್ಪ ನೀಟಾಗಿ ನೋಡ್ಕೊಳ್ಳಿ.
ಹಾಂ, ಅಯ್ಯೋ, ಈಚೆ.